ಪಕ್ಷ ಹೊಸದೇನಲ್ಲ. ಸಿ ಪಿ ಎಂ ಪಕ್ಷವನ್ನ ಮತ್ತೆ ಕ್ರಿಯಾಶೀಲಗೊಳಿಸಬೇಕು, ಹೆಚ್ಚು ಜನರ ಮಧ್ಯದಲ್ಲಿ ತಗೊಂಡು ಹೋಗ್ಬೇಕು ಅಂತ ಹೇಳಿ ಪಕ್ಷ ತೀರ್ಮಾನ ಮಾಡೋದ್ರ ಭಾಗವಾಗಿ ಬರೀ ಮುಳಬಾಗಲ್ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವೊಂದು ಎಡ ಪರ್ಯಾಯವನ್ನ ಅಥವಾ ಎಡ ಪ್ರಜಾಸತ್ತಾತ್ಮಕ ಪರ್ಯಾಯವನ್ನ ರಾಜಕಾರಣವನ್ನ ತರಬೇಕು. ಆ ಹಿನ್ನೆಲೆಯಲ್ಲಿ ನಾವೊಂದು ಹೊಸ ಯೋಜನೆಯನ್ನ ರೂಪಿಸ್ಕೊಂಡು ಕೆಲಸ ಮಾಡಬೇಕು ಅಂತೇಳಿ ಸಿ ಪಿ ಎಂ ಪಕ್ಷ ತೀರ್ಮಾನ ಮಾಡ್ಕೊಂಡಿದೆ. ಈ ಎಡ ಪ್ರಜಾಸತ್ತಾತ್ಮಕ ಪರ್ಯಾಯ ಅನ್ನೋದು ಕೇವಲ ಚುನಾವಣೆಗಳ ಪರ್ಯಾಯ ಅಲ್ಲ. ಇದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತಿದ್ದೇನೆ. ಇದೊಂದು ಚಳುವಳಿಗಳ ಪರ್ಯಾಯವಾಗಿ ರೂಪಿಸಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಯಾಕೆ ಈ ತೀರ್ಮಾನಕ್ಕೆ ಬಂದಿದ್ದೇವೆ ಅಂದ್ರೆ, ಕರ್ನಾಟಕ ರಾಜ್ಯದ ಒಳಗಡೆಯಲ್ಲಿ ಕಾಂಗ್ರೆಸ್ ದೀರ್ಘಕಾಲ ಆಡಳಿತ ಮಾಡಿದೆ, ಬಿಜೆಪಿ ಆಡಳಿತ ಮಾಡಿದೆ, ಹಾಗೇನೆ ಜೆ ಡಿ ಎಸ್ ಪಕ್ಷನೂ ಆಡಳಿತ ಮಾಡಿದೆ. ಜನಕ್ಕೇನಾಗಿದೆ, ಬಹಳ ಮುಖ್ಯವಾಗಿ ಕಾರ್ಮಿಕರಿರ್ಬೋದು, ರೈತರಿರ್ಬೋದು, ಕೂಲಿಕಾರರಿರ್ಬೋದು, ಬಡವರಿರ್ಬೋದು, ದಲಿತರ ಪ್ರಶ್ನೆ ಇರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಯಾವುದೇ ವಿಭಾಗದ ಪ್ರಶ್ನೆ ನೀವು ತಗೊಳ್ರಿ, ಜನಕ್ಕೇನು ಅನುಕೂಲ ಆಗ್ತಿಲ್ಲ. ಈ ಮೂರೂ ಪಕ್ಷಗಳ ನಡುವೆ ನೀತಿಗಳಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಅದು ಕೃಷಿ ನೀತಿ ಇರಲಿ, ಕೈಗಾರಿಕಾ ನೀತಿ ಇರಲಿ, ಉದ್ಯೋಗ ನೀತಿ ಇರಲಿ, ಶಿಕ್ಷಣ, ಆರೋಗ್ಯದ ಯಾವ ನೀತಿ ತಗೊಂಡ್ರು ವ್ಯತ್ಯಾಸ ಏನಿಲ್ಲ. ಹಾಗಾಗಿ ಈ ಮೂರೂ ಪಕ್ಷಗಳು ಮೂಲತಃ ಬಂಡವಾಳದಾರರ ಅನುಕೂಲಕ್ಕೆ ಪಕ್ಷಗಳಾಗಿ ಕೆಲಸ ಮಾಡ್ತಿದ್ದಾವೆ, ಸರ್ಕಾರಗಳನ್ನ ನೀತಿಗಳಂಗೆ ರೂಪಿಸ್ತಿದ್ದಾವೆ. ಬಿಜೆಪಿ ಅತ್ಯಂತ ಅಪಾಯಕಾರಿಯಾದಂತಹ ಒಂದು ಪಕ್ಷವಾಗಿದೆ. ಯಾಕೆ ಅಂತಂದ್ರೆ ಬಿಜೆಪಿ ಅನ್ನೋದು ಕೇವಲ ಒಂದು ರಾಜಕೀಯ ಪಕ್ಷ ಅಲ್ಲ, ಅದು ಅದು ಆರ್ ಎಸ್ ಎಸ್ ನ ನಿಯಂತ್ರಣಕ್ಕೊಳಪಟ್ಟಿರ್ತಕ್ಕಂಥ ಒಂದು ಪಕ್ಷ. ಅದು ಆರ್ ಎಸ್ ಎಸ್ ಅನ್ನುವಂಥದ್ದು ಒಂದು ಅತ್ಯಂತ ವಿಷಕಾರಿಯಾಗಿರ್ತಕ್ಕಂಥ, ಪ್ರತಿಗಾಮಿಯಾಗಿರ್ತಕ್ಕಂಥ, ಒಂದು ದ್ವೇಷ ರಾಜಕಾರಣವನ್ನು ಮಾಡ್ತಕ್ಕಂಥ ಒಂದು ಕೋಮುವಾದಿ ಸಂಘಟನೆ ಅದು. ಹಾಗಾಗಿ ಅದರ ನಿಯಂತ್ರಣದಲ್ಲಿ ಬಿಜೆಪಿ ಇರೋದ್ರಿಂದಾಗಿ ಅದು ಕಾಂಗ್ರೆಸ್ ಅಥವಾ ಇನ್ಯಾವುದೇ ಪಕ್ಷಗಳಿಗಿಂತ ಅತ್ಯಂತ ಹೆಚ್ಚು ಅಪಾಯಕಾರಿ ಅಂತೇಳಿ ನಾವು ಪರಿಗಣಿಸಿದ್ದೇವೆ. ಕೋಮುವಾದದ ವಿಚಾರ ಹೊರತುಪಡಿಸಿದ್ರೆ ಈ ಮೂರು ಪಕ್ಷಗಳ ನಡುವೆ ಏನು ವ್ಯತ್ಯಾಸ ಇಲ್ಲ ಅನ್ನೋ ಇದುವರೆಗೆ ನಾನು ತೋರಿಸ್ಕೊಟ್ಟಿದ್ದೆ. ಇಂಥ ಸಂದರ್ಭದಲ್ಲಿ ಸಿ ಪಿ ಎಂ ಪಕ್ಷ ನಿರಂತರವಾಗಿ ಈ ಜನರಿಗಾಗಿ ಹೋರಾಟಗಳು, ಚಳುವಳಿಗಳನ್ನು ಕಟ್ಟಿಕೊಂಡು ಬಂದಿದೆ. ಆದ್ರೆ ಇವತ್ತಿನ ಚುನಾವಣಾ ಪದ್ಧತಿ ಏನಾಗಿದೆ, ಅದು ಹಣ ಮತ್ತು ಜಾತಿ ಮತ್ತು ಧರ್ಮವನ್ನ ಆಧರಿಸಿರ್ತಕ್ಕಂಥ ಒಂದು ಪದ್ಧತಿಯಾಗಿ ಅದನ್ನ ಬದಲಾಯಿಸ್ತಾ ಇದ್ದಾರೆ. ಕೇವಲ ಹಣವಂತರು ಮತ್ತು ಜಾತಿ ಆಧಾರದಲ್ಲಿ ಚುನಾವಣೆ ಅನ್ನುವಂಥದ್ದನ್ನ ನಿರೂಪಿಸ್ತಿರೋದ್ರಿಂದಾಗಿ ಜನಪರವಾದಂತ ರಾಜಕಾರಣ ಮಾಡ್ತಕ್ಕಂಥ ಪಕ್ಷಗಳು ಅವರ ರಾಜಕಾರಣ ಹಿನ್ನೆಲೆಗೆ ಸರಿದಿರ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಸಿ ಪಿ ಎಂ ಪಾರ್ಟಿ ಒಂದು ಎಡಪಕ್ಷಗಳ, ಎಡ ರಾಜಕಾರಣದ ಮತ್ತು ಪ್ರಜಾಸತ್ತಾತ್ಮಕ ರಾಜಕಾರಣದ ಒಂದು ಪರ್ಯಾಯವನ್ನು ಕಟ್ಟಬೇಕು. ಪರ್ಯಾಯ ಕಟ್ಟೋದು ಅಂತಂದ್ರೆ ನಾನು ಈಗಾಗಲೇ ಹೇಳಿದಂಗೆ ಹೋರಾಟಗಳ ಪರ್ಯಾಯವನ್ನು ರೂಪಿಸಬೇಕು. ಹಾಗಂದ್ರೆ ಏನು ಅನ್ನುವಂಥ ಪ್ರಶ್ನೆ ಇದೆ. ಮುಖ್ಯವಾಗಿ ರೈತರ ಪ್ರಶ್ನೆ ಇದೆ. ರೈತರ ಸಮಸ್ಯೆಗಳು ಇವತ್ತು ದಿನದಿಂದ ದಿನಕ್ಕೆ ಬಿಗಡಾಯಿಸ್ತಾ ಇದ್ದಾವೆ. ಕೃಷಿ ಇವತ್ತು ಲಾಭದಾಯಕ ಅಲ್ಲ ಅಂತ ಆಗ್ತಿದೆ. ರೈತರು ಕೃಷಿಯನ್ನ ಬಿಟ್ಟು ಹೊರಗಡೆ ಬರುವಂತ ಪರಿಸ್ಥಿತಿ ಬರ್ತಿದೆ. ಇಡೀ ಕೃಷಿಯನ್ನ ಕಾರ್ಪೊರೇಟ್ ಕೃಷಿಯಾಗಿ ಪರಿವರ್ತನೆ ಮಾಡ್ತಿದ್ದಾರೆ. ರೈತರನ್ನ ಅಲ್ಲಿಂದ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಇದು ಬಹಳ ದೊಡ್ಡ ಪ್ರಮಾಣದ ಪರಿಣಾಮವನ್ನ ಕರ್ನಾಟಕದ ಸಮಾಜದ ಮೇಲೆ ಬೀರ್. ಅಂತ ಸಂದರ್ಭದಲ್ಲಿ ನಾವೇನ್ ಬಯಸ್ತಾ ಇದ್ದೀವಿ ಪರ್ಯಾಯ ಅಂತಂದ್ರೆ, ರೈತರ, ಕೂಲಿಕಾರರ, ಬಡವರ ಈ ಪ್ರಶ್ನೆನ, ಗ್ರಾಮೀಣ ಪ್ರಶ್ನೆಗಳನ್ನ ಇಟ್ಕೊಂಡು ನಾವು ದೊಡ್ಡ ಪ್ರಮಾಣದಲ್ಲಿ ಚಳುವಳಿಗಳನ್ನ ರೂಪಿಸಬೇಕು. ರೂಪಿಸಬೇಕು ಅನ್ನುವಾಗ ಸಿ ಪಿ ಎಂ ಪಾರ್ಟಿಯಿಂದ ಮಾತ್ರ ಆಗುತ್ತೆ ಅಂತ ನಾವು ಭಾವಿಸಿಲ್ಲ. ಹಾಗಾಗಿ ಯಾರೆಲ್ಲ ಈ ನಿಲುವುಗಳ ಆಧಾರದಲ್ಲಿ ಒಟ್ಟುಗೂಡಕ್ ಸಾಧ್ಯ ಇದೆ, ಹಾಗಾಗಿ ಎಡಪಕ್ಷಗಳು ಮತ್ತು ಇತರೆ ಪ್ರಜಾಸತ್ತಾತ್ಮಕವಾದಂತಹ ಪಕ್ಷಗಳು, ಶಕ್ತಿಗಳು, ಸಂಘಟನೆಗಳು, ವ್ಯಕ್ತಿಗಳು ಎಲ್ಲರನ್ನೂ ಒಳಗೊಂಡಂತ ಚಳುವಳಿಗಳ ಆಧಾರಿತವಾಗಿರ್ತಕ್ಕಂಥ ಪರ್ಯಾಯ ಕಟ್ಟಬೇಕು ಅಂತೇಳಿ ಸಿ ಪಿ ಎಂ ಪಾರ್ಟಿ ತೀರ್ಮಾನ ಮಾಡಿದೆ. ಅದರ ಭಾಗವಾಗಿ ಇಡೀ ರಾಜ್ಯದಲ್ಲಿ ನಮ್ಮ ನೆಲೆಗಳು ಅಂತ ಏನಿದಾವೆ, ಈಗ ಮುಳುಬಾಗಿಲು ಹಿಂದೆ ನಮ್ಮ ಪಕ್ಷ ಇಲ್ಲಿ ಗೆದ್ದಿದ್ದಂತ ಒಂದು ಕ್ಷೇತ್ರ, ಎಂಬತ್ತೈದನೇ ಇಸ್ವಿಯಲ್ಲಿ ಕಾಮ್ರೇಡ್ ಆರ್ ವೆಂಕಟರಾಮಯ್ಯನವರು ಎಂ ಎಲ್ ಎ ಆಗಿದ್ದಂತ ಒಂದು ಕ್ಷೇತ್ರ ಇದು. ಹಲವು ಕಾರಣಗಳಿಗಾಗಿ ನಮ್ಗಿಲ್ಲಿ ಹಿನ್ನಡೆ ಆಗಿದೆ. ನಾವು ಆದ್ರೆ ಜನರ ಮಧ್ಯದಲ್ಲಿ ಸಿ ಪಿ ಎಂ ಪಕ್ಷ ಇದೆ. ಇವತ್ತು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಸಿ ಪಿ ಎಂ ಪಕ್ಷ ಅಂತ ಹೇಳಿದ್ರೆ ಗುರುತಿಸ್ತಾರೆ, ಇದು ನಮ್ಮ ಪಾರ್ಟಿ ಅಂತ ಹೇಳ್ತಾರೆ, ಗುರುತಿಸ್ಕೊಡ್ತಾರೆ ಮತ್ತು ಮತ್ತೆ ಇಲ್ಲಿ ನೀವು ಪಾರ್ಟಿ ಕಟ್ಟಬೇಕು ಅಂತೇಳಿ ಅಭಿಪ್ರಾಯಗಳನ್ನ ಕೊಡ್ತಾ ಇದ್ದಾರೆ. ಇಂಥ ಹಿನ್ನೆಲೆ ಒಳಗಡೆಯಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ, ಮುಳಬಾಗಿಲನ್ನು ಒಳಗೊಂಡಂತೆ ಮತ್ತೆ ಪುನಶ್ಚೇತನಗೊಳಿಸಬೇಕು. ಕರ್ನಾಟಕದಲ್ಲೂ ಕೂಡ ಒಂದು ಮುಳಬಾಗಿಲು ಅಂತಂದ್ರೆ ಸಿ ಪಿ ಎಂ ನ ಒಂದು ಕೇಂದ್ರ ಅನ್ನೋ ರೀತಿ ಇದನ್ನು ಬೆಳೆಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಅದಕ್ಕಾಗಿ ಹೋರಾಟಗಳ, ಚಳುವಳಿಗಳ ಎಲ್ಲ ಸಾಮಾನ್ಯ ಜನರನ್ನು ಒಟ್ಟುಗೂಡಿಸ್ತಕ್ಕಂಥ ಒಂದು ಪರ್ಯಾಯವನ್ನು ಮುಳಬಾಗಿಲಲ್ಲೂ ಕಟ್ಟೋದಕ್ಕೆ ನಾವು ಯೋಜನೆಯನ್ನು ರೂಪಿಸ್ ಹೊರಟಿದ್ದೇವೆ. ಮುಂದಿನ ದಿನಗಳಲ್ಲಿ ಆ ಕೆಲಸಗಳನ್ನ ನಾವು ಇಲ್ಲಿ ಮಾಡ್ತೇವೆ.
ಈಗ ತಾವು ಹೇಳ್ರಿ, ಇವೆಲ್ಲ ಉದ್ದೇಶಗಳನ್ನು ಇಟ್ಕೊಂಡು ಸೊ ಇವೆಲ್ಲ ಕೂಡ ಸರಿ ಆಗ್ಬೇಕಾದ್ರೆ ಈ ಪಕ್ಷದಿಂದಾನೇ ಒಂದು ಹೆಜ್ಜೆ ಮುಂದಿಟ್ಟಿದೆ. ಸೊ ಈಗ ತಾಲೂಕಿನಲ್ಲಿ ಅಂದ್ರೆ ಸಿ ಪಿ ಎಂ ಪಕ್ಷ ಮೊದಲಿಂದ ಇತ್ತು. ಸೊ ಅದಾದ ನಂತರ ಸುಮಾರು ವರ್ಷಗಳು ನಮ್ಮ ಸಿ ಪಿ ಎಂ ಕೆಲವು ಕಾರ್ಯಕರ್ತರು ಮುಖಂಡರ ಧ್ವನಿ ಎತ್ತಲಿಲ್ಲ ಈ ತಾಲೂಕಲ್ಲಿ. ಕೆಲವರು ಇದ್ದವರು ರಾಜಕೀಯ ಕೂಡ ಹೋದ್ರು. ಅದಾದ ನಂತರ ಇತ್ತೀಚೆಗೆ ನೀವು ಇದಕ್ಕೆ ಮೊದಲು ಸುಮಾರು ಸಂಘಟನೆಗಳಲ್ಲಿ ಇದ್ದಾಗ ಸಮಾಜ ಸೇವೆ, ಜನರ ಸೇವೆ ಮಾಡಿದ್ರಿ. ಬಿಜೆಪಿ, ಜೆ ಡಿ ಎಸ್, ಕಾಂಗ್ರೆಸ್ ಪಕ್ಷಗಳನ್ನ ರಾಜಾರೋಷವಾಗಿ ನೀವು ಅವ್ರು ಮಾಡಿದ ತಪ್ಪುಗಳನ್ನ ಎತ್ಕೊಂಡು ಸುದ್ದಿಗಳನ್ನ ಸ್ವರಗಳನ್ನ ಮಾಡ್ತೀರಿ. ಸೊ ಅವರ ವಿರುದ್ಧವಾಗಿ ಧ್ವನಿ ಎತ್ತಿದ್ರಿ. ಸೊ ನೀವು ಮೂರು ಪಕ್ಷಗಳನ್ನ ಧ್ವನಿ ಎತ್ತಂಥವರು ಇವತ್ತು ಸಿ ಪಿ ಎಂ ಪಕ್ಷದವರು. ನೀವೇ ಇವತ್ತು ನೇರವಾಗಿ ರಾಜಕೀಯಕ್ಕೆ ಬರ್ತಾ ಇರೋದಕ್ಕೆ ಕಾರಣಗಳು ಒಂದು ಮೂರೇ ಮೂರು ಇದಾವೆ ಅಂತ ನಾ ಜನ ಇವತ್ತು ಅನ್ಕೊಂತ ಇದ್ದಾರೆ. ಒಂದು, ಮುಳಬಾಗಿಲಲ್ಲಿ ಇತ್ತೀಚೆಗಷ್ಟೇ ಯಾರು ಸಿ ಪಿ ಎಂ ಅಲ್ಲಿ ರಾಜಕೀಯಕ್ಕೆ ಇತ್ತೀಚೆಗೆ ಕೆಲವು ದಿನಗಳಿಂದ ಬಂದಿಲ್ಲ. ಚುನಾವಣೆ ಎರಡೂವರೆ ವರ್ಷ ಇದ್ದಾಗ ಸಿ ಪಿ ಎಂ ಪಕ್ಷದಲ್ಲಿ ಯಾರು ಬರ್ತಾ ಇದ್ದಾರೆ? ಆಯ್ತು, ಈಗ ನೀವಂದ್ರಿ ಜನರ ಪರವಾಗಿ ನಾವು ಹೋರಾಟ ರಾಜಕೀಯಕ್ಕೆ ಬರ್ತಾ ಇದ್ದೀವಿ. Yes. ನಿಮ್ಮ ಪಕ್ಷದಲ್ಲಿ ಸಿ ಪಿ ಎಂ ಪಕ್ಷದಲ್ಲಿ ಮುಳಬಾಗಿಲಿನಲ್ಲಿ ಯಾವ ವ್ಯಕ್ತಿಯನ್ನ ನೀವು ಸೆಲೆಕ್ಟ್ ಮಾಡ್ತೀರಾ, ಅಥವಾ ನೀವೇ ಏನಾದ್ರು ರಾಜಕೀಯ ಬರ್ತೀರಾ, ಅಥವಾ ಏನಾದ್ರು ನೀವು ವೃತ್ತಿಯಾಗಿದ್ದೀರಾ? ಇದು ಹೇಳಿ.
ಒಂದನೇದಾಗಿ ಸಿ ಪಿ ಎಂ ಪಕ್ಷ ಈಗೇನೋ ಹೊಸದಾಗಿ ಹೋರಾಟ ಶುರು ಮಾಡ್ತಿದೆ ಅಂತೇಳಿ ಹೇಳ್ತಿರುವಂತದ್ದನ್ನ ಸ್ವಲ್ಪ ಬದಲಾಯಿಸ್ಕೋಬೇಕು ಅಂತ ನನಗೆ ಅನಿಸ್ತದೆ. ಸಿ ಪಿ ಎಂ ಯಾವತ್ತೂ ಹೊಸ ಹೋರಾಟಕ್ಕಿಲ್ಲ. ನಾನು ಹೇಳ್ದಂಗೆ ಇದು ಸಿ ಪಿ ಎಂ ಮುಳಬಾಗ್ಲಲ್ಲಿ ಹಳೆಯ ಪಕ್ಷ, ಜನರ ಮಧ್ಯದಲ್ಲಿ ಅದಿದೆ. ಮತ್ತು ಸಿ ಪಿ ಎಂ ಅಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಕಾರ್ಯಕ್ರಮಗಳನ್ನ, ಹೋರಾಟಗಳನ್ನ, ಜನರ ಮಧ್ಯದಲ್ಲಿ ಪ್ರಚಾರಗಳನ್ನ ಮಾಡ್ತಾನೆ ಇದ್ದಾರೆ. ಚುನಾವಣೆಯಲ್ಲಿ ನಾವು ಗೆದ್ದಿಲ್ದೇ ಇರ್ಬೋದು, ಆದ್ರೆ ಆ ಕೆಲಸನ ನಮ್ಮ ಸಿ ಪಿ ಎಂ ಸದಸ್ಯರು, ಕಾರ್ಯಕರ್ತರು ನಿರಂತರವಾಗಿ ಮಾಡ್ತಾನೆ ಇದ್ದಾರೆ. ಈಗಲೂ ಜನರ ಮಧ್ಯದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ನಾವು ಹೇಳಕ್ ಬಯಸೋದು ಒಂದನೇದು.
ಮುಳಬಾಗಿಲಿನಲ್ಲಿ ಇದ್ದು ಸುಮಾರು ದಿನಗಳಿಂದ ಇಲ್ಲ, ಗ್ಯಾಪ್ ಬಿಟ್ಟು ಮತ್ತೆ ಈಗ
ನಾನು ಹೇಳೋದು ಸಿ ಪಿ ಎಂ ಕೆಲಸ ಮಾಡುವಾಗ ಸ್ವಲ್ಪ ಏರುಪೇರುಗಳಾಗಿರ್ಬೋದು, ಆದ್ರೆ ಸಿ ಪಿ ಎಂ ಯಾವತ್ತು ಕೆಲಸ ಮಾಡದೆ ಅಂತೂ ಇಲ್ಲ, ಖಂಡಿತವಾಗಿ ಈ ಕ್ಷೇತ್ರ ನಿರಂತರವಾಗಿ ಕೆಲಸದಲ್ಲಿದೆ ಅನ್ನುವಂಥದ್ದನ್ನು ನಾನು ಹೇಳಕ್ ಬಯಸೋದು. ಎರಡನೇ ಪಾಯಿಂಟ್ ಏನಿದೆ, ಈಗ ಚುನಾವಣೆ ಹತ್ತಿರದಲ್ಲಿದೆ, ಈಗೇನ್ ವಿಶೇಷವಾಗಿ ಏನ್ ಮಾಡಕ್ ಹೊರಟಿದೆ? ವಿಶೇಷ ಏನಿಲ್ಲ, ನಾವು ನಿರಂತರವಾಗಿ ಮಾಡ್ದಂಗೆ ಈಗಲೂ ಮಾಡ್ತಾ ಇದೀವಿ, ನಮಗೇನ್ ವಿಶೇಷ ಏನಿಲ್ಲ. ಸಿ ಪಿ ಎಂ ಪಾರ್ಟಿಯ ಬಗ್ಗೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಜನಕ್ಕೆ ಒಲವು, ವಿಶ್ವಾಸ ಬೆಳೀತಾ ಇದೆ ಅನ್ನುವಂಥದ್ದನ್ನು ನಾವು ಸ್ವಾಗತಿಸ್ತೇವೆ. ಆ ರೀತಿ ಒಲವು, ವಿಶ್ವಾಸ ಬೆಳೀತಾ ಇರ್ತಕ್ಕಂಥ ವ್ಯಕ್ತಿಗಳು, ಶಕ್ತಿಗಳು, ಸಂಘಟನೆಗಳು ಯಾವ್ದಿವೆ ಅವು ನಮ್ಮ ಜೊತೆಲಿ ಬರ್ಬೇಕು ಅಂತ ನಾವು ಬಯಸ್ತೇವೆ. ಅದಕ್ಕಾಗಿ ನಾನು ಹೇಳಿದ್ದು ಎಡ ಪ್ರಜಾಸತ್ತಾತ್ಮಕ ಪರ್ಯಾಯವನ್ನು ರೂಪಿಸಬೇಕು ಅಂತ ಸಿ ಪಿ ಎಂ ಹೊರಟಿದೆ ಅಂತ. ಹಾಗಾಗಿ ಮೂರು ಪಕ್ಷಗಳ ನೀತಿಗಳು ಯಾರಿದ್ದಾರೆ ಅವರೆಲ್ಲರೂ ಒಂದ್ ಕಡೆಗೆ ಬರಬೇಕು ಅಂತ ನಾವು ಬಯಸ್ತೇವೆ. ಸಹಜವಾಗಿ ಆ ರೀತಿ ಇರುವಂತ ಎಲ್ಲ ಅಭಿಪ್ರಾಯ ಇರುವಂತ ಜನ, ವ್ಯಕ್ತಿಗಳು, ಶಕ್ತಿಗಳು ಎಲ್ಲರೂ ಸೇರಿದಂತೆ ನಮ್ ಕಡೆ ಬರ್ಲಿ ಅಂತ ನಾವು ಆಹ್ವಾನ ಮಾಡ್ತೇವೆ. ಇದು ಒಂದೇದು. ಎರಡನೇ ಪಾಯಿಂಟ್ ಏನಿದೆ, ನಾವು ಚುನಾವಣೆ ನಿಲ್ಲಲ್ವೇ? ನಿಲ್ತೀವಿ, ಖಂಡಿತ ನಿಲ್ತೀವಿ. ಆದ್ರೆ ನಾವು ಚುನಾವಣೆ ನಿಲ್ಲುವಂಥದ್ದನ್ನು ತೀರ್ಮಾನ ಮಾಡೋದು ಹೇಗೆ ಅನ್ನುವಂಥದ್ದು ಬೇರೆ ಪಕ್ಷಗಳಿಗಿಂತ ಸ್ವಲ್ಪ ಭಿನ್ನವಾಗಿರುತ್ತೆ ಅನ್ನೋದನ್ನ ನಾವು ಹೇಳಕ್ ಬಯಸ್ತೀವಿ. ವ್ಯಕ್ತಿಯನ್ನ ಆಧರಿಸಿ ನಾವು ಪಾರ್ಟಿಯನ್ನು ಕಟ್ಟಲ್ಲ. ಸಿ ಪಿ ಎಂ ಪಾರ್ಟಿ ವ್ಯಕ್ತಿಯನ್ನು ಆಧರಿಸಿ ಪಾರ್ಟಿ ಖಂಡಿತ ಇರಲ್ಲ.
ಬೇರೆ ಪಕ್ಷಗಳಾದ್ರೆ ವ್ಯಕ್ತಿಗಳನ್ನ ಆಧರಿಸಿರ್ತೇವೆ, ಕಾಂಗ್ರೆಸ್, ಬಿಜೆಪಿ, ದಳ ವ್ಯಕ್ತಿಗಳನ್ನ ಆಧರಿಸಿರೋದು. ಆದ್ರೆ ಸಿ ಪಿ ಎಂ ಪಾರ್ಟಿ ಚಳುವಳಿಯನ್ನ ಆಧರಿಸಿರೋದು, ಸಾಮೂಹಿಕ ನಾಯಕತ್ವವನ್ನು ಆಧರಿಸಿರುವಂತದ್ದು, ಸಮೂಹಗಳ ಚಳುವಳಿಯ ಮೇಲೆ ನಾಯಕತ್ವ ಬೆಳೆ ಬೆಳೆದು ಬರ್ತದೆ ಅಂತ ಭಾವಿಸಿರೋರು. ಕೆಲವರು ಪ್ರಭಾವಿ ವ್ಯಕ್ತಿಗಳಿರ್ಬೋದು, ಹೆಚ್ಚು ಜನಪ್ರಿಯ ವ್ಯಕ್ತಿಗಳು ಇರ್ಬೋದು. ಅವ್ರು ನಮ್ಮ ಜೊತೆ ಬಂದಾಗ ಸಹಜವಾಗಿಯೇ ಜನರ ಮಧ್ಯದಲ್ಲಿ ಕೆಲಸ ಮಾಡಬೇಕಾಗುತ್ತೆ, ಮಾಡ್ತಾರೆ. ಪಾರ್ಟಿ ಅದನ್ನೇ ನಿರೀಕ್ಷೆ ಮಾಡುತ್ತೆ. ಯಾರೇ ಬಂದ್ರು ಕೂಡ ಜನರ ಮಧ್ಯದಲ್ಲಿ ಕೆಲಸ ಮಾಡೋದೇನೆ ಆಧಾರ ನಮಗೆ. ವ್ಯಕ್ತಿಗಳು ಎತ್ತ ಶ್ರೇಷ್ಠ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳಾಗಿದ್ರು ನಮಗೆ ಅದು ಇಮ್ಮೆಟೀರಿಯಲ್. ಆದ್ರೆ ಸಮಾಜದಲ್ಲಿ ಅವ್ರ ಪರಿಣಾಮ ಪ್ರಭಾವ ಇರುತ್ತೆ ಅವರಿಗೆ. ಆದ್ರೆ ನಮ್ಮ ಜೊತೆಗೆ ಬರುವಾಗ ಯಾರೇ ಬಂದ್ರು ಕೂಡ ಜನರ ಮಧ್ಯದಲ್ಲಿ ಕೆಲಸ ಮಾಡೋದೇನೆ ಆಧಾರ. ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ ವಿಧಾನದಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ಪಕ್ಷದ ವಿಧಾನಗಳಿದಾವೆ, ಆ ವಿಧಾನಗಳ ಕೆಲಸ ಮಾಡಬೇಕಾಗುತ್ತೆ. ಈ ಕಮ್ಯುನಿಸ್ಟ್ ಪಾರ್ಟಿ ಯಾಕೆ ಭಿನ್ನ ಅಂತಂದ್ರೆ ಇದೇ ಕಾರಣಕ್ಕಾಗಿ ಭಿನ್ನ. ಈಗ ನೀವು ಕಾಂಗ್ರೆಸ್ ಅಲ್ಲಿ ಇರುವಂತವ್ರು ಬಿಜೆಪಿಗೆ ಹೋದ್ರೆ ವ್ಯಕ್ತಿಗಳು ಹೋಗ್ತಾರೆ, ಅಲ್ಲೂ ಲೀಡರ್ ಆಗಿರ್ತಾರೆ, ಇಲ್ಲೂ ಲೀಡರ್ ಆಗ್ಬಿಡ್ತಾರೆ. ಅಥವಾ ಬಿಜೆಪಿ ಅಲ್ಲಿ ಇನ್ನೊಂದು ಪಾರ್ಟಿಗೆ ಹೋಗ್ಬೋದು, ಅಲ್ಲೂ ಲೀಡರ್ ಆಗ್ತಾರೆ, ಇಲ್ಲೂ ಲೀಡರ್ ಆಗ್ಬಿಡ್ತಾರೆ ಆಟೋಮೆಟಿಕ್ ಆಗಿ. ಆದ್ರೆ ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಆ ರೀತಿ ಆಗಕ್ ಆಗಲ್ಲ.
ಸರ್, ಈಗ ಪಕ್ಷವನ್ನು ನೀವು ಇಲ್ಲಿ
ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋರು ಅಂತ ಪಾರ್ಟಿ ತೀರ್ಮಾನ ಮಾಡಿದ್ರೆ ಅದು ಚಳುವಳಿಗಳ ಆಧಾರದ ಮೇಲೆ ಬೆಳೆದು ಬಂದಿರುವಂತ ನಾಯಕರೇ ಆಗಿರ್ತಾರೆ ಹೊರತು ಕೇವಲ ವ್ಯಕ್ತಿಗಳಾಗಿರುವಂತವ್ರು ಅಭ್ಯರ್ಥಿಗಳಾಗಕ್ ಆಗಲ್ಲ.
ಸೊ ಎಲ್ಲೋ ಒಂದ್ ಕಡೆ ಈಗ ಜನ ಅಂದ್ರೆ ಎಸ್ ನಿಜ
ಬರಬೇಕು, ಎಲ್ಲರೂ ಬರ್ಬೇಕು ಅಂತ ನಾವ್ ಹೇಳ್ತಿರುವಾಗ ಅವರು ಬರ್ಬೇಕು, ಬಂದ್ರೆ ಸ್ವಾಗತ ಮಾಡ್ತೀವಿ, ಬರ್ಬೇಕು ಅಂತ ಬಯಸ್ತೀವಿ, ಎಲ್ಲರೂ ಬರ್ಲಿ ಅಂತ ಅದೇ ಹೇಳ್ತಿರೋದು ನಾನು. ಯಾರೆಲ್ಲ ಕಾಂಗ್ರೆಸ್ ಬಿಜೆಪಿ ದಳದ ರಾಜಕಾರಣದ ವಿಧಾನಗಳು, ಅಲ್ಲಿರ್ತಕ್ಕಂಥ ಭ್ರಷ್ಟಾಚಾರ, ಜನವಿರೋಧಿ ನಿಲುವುಗಳು, ಇವುಗಳನ್ನೇ ಅಳವಡಿಸ್ಕೊಂಡು ಅದನ್ನ ನೋಡಿರೋಂಥವ್ರು, ಅದರಿಂದ ಬೇಸತ್ತಿರುವಂತವ್ರು ಆಚೆ ಬಂದು ಒಂದು ಜನಪರವಾದ ರಾಜಕಾರಣ ಮಾಡಬೇಕು, ಜನರ ಪರವಾದ ರಾಜಕೀಯ ಮಾಡಬೇಕು ಅಂತ ಯಾರೆಲ್ಲ ಬಯಸ್ತಾರೋ ಅವ್ರು ಬರಬೇಕು ಅಂತಾನೆ ನಾವ್ ಹೇಳ್ತಿರೋದು.
ಸೊ ಒಟ್ಟಾರೆ ಈಗ.
ನಾನು ಇಡೀ ಭಾರತದಲ್ಲಿ ಕೆಲಸ ಮಾಡ್ತಾ ಇದೆ, ಇದೆ, ಮುಳಬಾಗ್ಲಲ್ಲೂ ಇದೆ. ನಿಮ್ಗೆ ಇನ್ನೊಂದು ಗೊತ್ತಿರ್ಲಿ, ಇವತ್ತಿಗೂ ಕೂಡ ನಾನು ನಿವೇಶನ ರಹಿತರದ್ದು ಇನ್ನೊಂದು ಮತ್ತು ಮತ್ತೊಂದು ಸಮಸ್ಯೆ ಆದಂತ ಸಂದರ್ಭದಲ್ಲಿ ಸಿ ಪಿ ಎಂ ಪಕ್ಷನೇ ಉಪವಾಸ ಕೂತು ಹೋರಾಟ ಮಾಡಿ ಜನರಿಗೆ ನಿವೇಶನ ಕೊಡ್ಸಿರೋಂಥದ್ದು ವ- ಈ ಹಿಂದೆ ಕಾಂಗ್ರೆಸ್ ಎಂ ಎಲ್ ಎ ಇದ್ದಂಥ ಸಂದರ್ಭದಿಂದ ಕೂಡ ನಡ್ಕೊಂಡ್ ಬಂದಿದೆ. ಆದರೆ ಮುಂದೆ ಚುನಾವಣೆ ಕಂಟೆಸ್ಟ್ ಮಾಡ್ಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಳಬಾಗ್ಲು ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ನಮ್ಮ ಪಕ್ಷವನ್ನ ಬಲಿಷ್ಠವಾಗಿ ಕಟ್ಟುವಂತ ಕೆಲಸ ಮಾಡುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಚುನಾವಣೆಯಲ್ಲಿ ನಾವೆಂದೂ ಭಾಗವಹಿಸಲ್ಲ ಅಂತ ಹೇಳಿಲ್ಲ. ಎಡ ಪ್ರಜಾಸತ್ತಾತ್ಮಕ ಶಕ್ತಿಗಳು ಇಡೀ ಕರ್ನಾಟಕದಲ್ಲಿ ಪರ್ಯಾಯವಾಗಿ ಬೆಳಿಬೇಕು ಅನ್ನೋಂಥ ನಿಟ್ಟಿನಲ್ಲಿ ಎಲ್ಲಾ ಕಡೆ ಕೂಡ ಕೆಲಸ ಮಾಡ್ತಾ ಇದೀವಿ. ಅದ್ರ ಭಾಗವಾಗಿ ಮುಳಬಾಗ್ಲಲ್ಲೂ ಈ ಕೆಲಸ ಮಾಡ್ತಾ ಇದೀವಿ. ಅದ್ ಮುಂದಿನ ದಿನಗಳಲ್ಲಿ ಆ ದುಡಿಯುವಂತ ಜನ ಮತ್ತೆ ಕಾರ್ಮಿಕರು ಎಲ್ಲರೂ ಇಡೀ ಜನ ಇವತ್ತು ಇವ್ರನ್ನೆಲ್ಲ ವಿರೋಧ ಮಾಡಿ ಅವರು ಆಯ್ಕೆ ಆಗಿರ್ತವ್ರು ಬರ್ಲಿ ಅಂತಂದ್ರೆ ನಾವು ಬರ್ತೀವಿ.
ನಿಮಗೆ ಗೊತ್ತಾಗುತ್ತೆ ಅಲ್ಲ. ಈಗ ನಾ ನಾವ್ ನಿಲ್ತೀವಿ ಅಂದ್ರೆ ನಿಮಗೆ.